Hi hello friends, welcome to Vaishnavi kitchen vlogs. Friends, ನಾನಿವತ್ತೊಂದು ಎಲ್ಲರಿಗೂ ಬೇಜಾರಾಗುವಂಥ ಒಂದು ವಿಡಿಯೋನ ಏನಂದರೆ ತೋರಿಸಿದ್ದೀನಿ ನಿಮಗೆಲ್ಲ. ತುಂಬ ಬೇಜಾರಾಗುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅಂತಲೇ ಹೇಳ್ಬೋದು. ನಾನು ಈ ವಿಡಿಯೋನ ನಿಮಗೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಒಂದು 4-5 ದಿನದ ಹಿಂದೆ ನಡೆದ ಒಂದು ದುರಂತದ ಘಟನೆ ಅಂತಲೇ ಹೇಳ್ಬೋದು. ಮಹಾರಾಷ್ಟ್ರ ಕಡೆ ಲೋನಾವಾಲ ಅನ್ನೋ ವಾಟರ್ ಫಾಲ್ಸಲ್ಲಿ ನೋಡಿ ಫ್ರೆಂಡ್ಸ್, ವಾಟರ್ ಫಾಲ್ಸ್ ಏನಂತೀವಲ್ಲ, ನೋಡೋಕ್ಕಷ್ಟೇ ತುಂಬ ಚೆನ್ನಾಗಿರುತ್ತೆ. ಆದರೆ ಅದ್ರ ಹತ್ತಿರ ಹೋದರೆ ಅದರ ಪರಿಸ್ಥಿತಿನೇ ಬೇರೆ ಇರುತ್ತೆ ಅನ್ನೋಕ್ಕೆ ಇದೇ ಒಂದು ಕಾರಣ ನೋಡಿ. ಒಂದೇ ಕುಟುಂಬದ 9 ಜನ ನೋಡಿ ವಾಟರ್ ಫಾಲ್ಸ್ ನಡು ಮತ್ತೆ ಹೋಗಿದ್ದಾರೆ ಫ್ರೆಂಡ್ಸ್. ಈ ಥರ ಹೋಗಿ ನೋಡಿ 6 ನಿಮಿಷಗಳ ಕಾಲ ನಿಂತ್ಕೊಂಡು ಜೀವನ್ ಮರಣ ಹೋರಾಟ ಮಾಡಿದ್ದಾರೆ. ಆದರೂ ಕೂಡ ಅವರು 5 ಜನ ಅದರಲ್ಲಿ ಮೃತಪಟ್ಟಿದ್ದಾರೆ. 4 ಜನ ಹಂಗೋ ಹಿಂಗೋ ಮಾಡಿ ಪ್ರಾಣ ಉಳಿಸ್ಕೊಂಡಿದ್ದಾರೆ ಫ್ರೆಂಡ್ಸ್. ನಾನು ಎಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಹೋಗೋದು ಎಂಜಾಯ್ ಮಾಡೋದು ಬೇಡ ಅಂತ ಹೇಳೋದಿಲ್ಲ, ಆದರೆ ಈ ಥರ ಎಂಜಾಯ್ ಮಾಡೋದು ಬೇಡ. ಯಾಕಂದರೆ ನೋಡಿ ಫ್ರೆಂಡ್ಸ್, 5 ನಿಮಿಷದ ನಮಗೆ ಖುಷಿಗೋಸ್ಕರ ನಮ್ಮ ಜೀವನೇ ಕಳ್ಕೊಬೇಕಾದಂಥ ಪರಿಸ್ಥಿತಿ. ಅದಕ್ಕೋಸ್ಕರ ನಾವು ಹೋದ್ರೂ ಕೂಡ ದೂರಿಂದನೇ ನಾವು ನೋಡಿ ಖುಷಿಪಟ್ಟು ವಾಪಸ್ ಬರಬೇಕು. ಅದನ್ನು ಬಿಟ್ಟು ಈ ಥರ ನಡು ಮಧ್ಯದಲ್ಲಿ ಹೋಗಿ ನೋಡಿದ್ರೇ ಎಷ್ಟು ಬೇಜಾರಾಗುತ್ತೆ. ಆ ನೀರು, ಆ ಪ್ರವಾಹ, 6 ನಿಮಿಷ ಅವರು ಅಲ್ಲೇ ನಿಂತ್ಕೊಂಡು ಎಷ್ಟು ಹೋರಾಟ ಮಾಡಿರ್ಬೋದು, ಎಷ್ಟು ಹೆದರಿರ್ಬೇಡ. ನಾವು ಇಲ್ಲಿಂದನೇ ನೋಡಿ ನಮ್ಗೆ ಎಷ್ಟು ಭಯ ಆಗುತ್ತೆ, ಅವರು ಯಾವ ಥರ ಅನುಭವಿಸಿರ್ಬೋದು. ಸಣ್ಣ ಮಕ್ಕಳು ಅವ್ರು ಹೋಗೋದಲ್ಲದೆ ಒಂದು ಸಣ್ಣ ಸಣ್ಣ ಮಕ್ಕಳನ್ನ ಸತಿ ತೊಗೊಂಡೋಗಿದ್ದಾರೆ. ಎಷ್ಟು ಬೇಜಾರಾಗುತ್ತೆ ನೋಡೋಕ್ಕೆ, ತುಂಬ ಬೇಜಾರಾಗುತ್ತೆ ನೋಡಿ. ಒಂದು ಸಣ್ಣ ಮಗುನೂ ಇದೆ ಅದರಲ್ಲಿ, ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ಲೀಸ್ ಈ ಥರ ಸಾಹಸನ ಯಾರೂ ಮಾಡೋಕ್ಕೆ ಹೋಗಬೇಡ್ರಿ. ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಇವಾಗಂತೂ ಕಾಲೇಜ್ ಹುಡುಗರು ಅವರು ಇವರು ತುಂಬ ಈ ಥರ ಮನೇಲಿ ಸುಳ್ಳು ಹೇಳಿ ಹೋಗೋದಾಗಿರ್ಬೋದು, ಅಥವಾ ಈ ಥರ ವಾಟರ್ ಫಾಲ್ಸ್ ಟ್ರಿಪ್ ಅಂತ ಹೇಳಿ ಹೋಗೋದಾಗಿರ್ಬೋದು, ಮನೇಲಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಕಳಿಸ್ಕೊಟ್ಟಿರ್ತಾರೆ. ಬಟ್ ಈ ಥರ ಸಾಹಸ ಮಾಡಿ ನೋಡಿ ಜೀವಕ್ಕೇ ಅಪಾಯ ತಂದ್ಕೊತಾರೆ. ಅದಕ್ಕೋಸ್ಕರ ಪ್ಲೀಸ್ ಯಾರು ಈ ಥರ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ ಫುಲ್ಲು ಪ್ರವಾಹ ಬಂದುಬಿಟ್ಟಿದೆ.
ಎಷ್ಟು ಟ್ರೈ ಮಾಡಿದ್ದಾರೆ. ಮತ್ತು ಅಕ್ಕಪಕ್ಕದ ಜನನೂ ನೋಡಿ ಅವರು ಕೂಡ ಅವ್ರನ್ನ ಉಳ್ಸೋಕ್ಕೆ ಟ್ರೈ ಮಾಡಿದ್ದಾರೆ ಫ್ರೆಂಡ್ಸ್. ಬಟ್ ಆ ಟೈಮಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿದ್ರೂ ನಾವು ಏನಂದರೆ ಉಳ್ಸೋಕ್ಕಾಗೋದಿಲ್ಲ ಅಂಥ ಪರಿಸ್ಥಿತಿ ನೋಡಿ. ಆದ್ರೂ ಕೂಡ ಎಷ್ಟು ಕಷ್ಟಪಟ್ಟಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಆ ಥರ ಉಳ್ಸೋಕ್ಕೆ ಅಲ್ಲಿ ಏನೂ ಇರೋದಿಲ್ಲ ಆ ಟೈಮಲ್ಲಿ. ಎಷ್ಟು ನೀರು ಹರಿದು ಬರ್ತಾಯಿದೆ. ಅದು ಏನಂದರೆ ಹೋಗ್ತಾ ಹೋಗ್ತಾ ನೀರು ಪ್ರವಾಹ ಫುಲ್ ಜೋರಾಗಿದೆ. ಆ ಡ್ಯಾಮಿಂದ ನೀರು ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ, ಬಟ್ ನೋಡಿ ಎಷ್ಟು ಫುಲ್ ನೀರು, ಅದು ತಡೀತಾನೇ ಇಲ್ಲ, ಅಷ್ಟೊಂದು ನೀರು ಬರ್ತಾ ಇದೆ. ಆದರೂ ಕೂಡ 6 ನಿಮಿಷ ಅವರು ಅಲ್ಲೇ ನಿಂತ್ಕೊಂಡು ಕಾಯ್ದಿದ್ದಾರೆ ಫ್ರೆಂಡ್ಸ್. ಆದ್ರೂ ಕೂಡ ಉಪಯೋಗ ಆಗಿಲ್ಲ, ನೀರಿನಲ್ಲಿ ಕೊಚ್ಚೋಗಿದ್ದಾರೆ. ಒಂದು 3 ಜನಕ್ಕೇನೋ ಸ್ವಿಮ್ ಬರ್ತಾ ಇತ್ತಂತೆ, ಅವರು ಹಂಗೋ ಹಿಂಗೋ ಈಜಿ ದಡ ಸೇರಿದ್ದಾರೆ 3 ಜನ. ಮತ್ತು ಒಂದು ಸಣ್ಣ ಮಗುನ, ಹೆಣ್ಣು ಮಗುನ ಉಳಿಸಿದಾರಂತೆ ಅಲ್ಲೇ. ಅಲ್ಲಿಯವರು ಉಳುಕಿದವರೆಲ್ಲ ಏನಂದರೆ ಮರಣ ಹೊಂದಿದ್ದಾರೆ. 5 ಜನ ಮೃತಪಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಓ ದೇವ್ರೇ, ಈ ಥರ ನೋಡಿ ಫ್ರೆಂಡ್ಸ್, ಎಲ್ಲಿ ಕೊಚ್ಚಿ ಹೋಗ್ತಾರೆ, ಯಾವ ಥರ ಹೋಗ್ತಾರೆ ಅನ್ನೋಕ್ಕೇ ಆಗಲ್ಲ. ಹಾಗಾಗಿ ಯಾರು ಈ ಥರ ವಾಟರ್ ಫಾಲ್ಸಿಗೆ ಹೋಗಿ ನಡು ಹೋಗಿ ಯಾರು ಸೆಲ್ಫಿ ತಗೊಳ್ಳೋದು ಮಾಡೋದು ಯಾರೂ ಮಾಡಬೇಡಿ. ಇದೊಂದು ನನ್ನ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ ಪ್ಲೀಸ್. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಲೇಬೇಕು ಒಂದು ಅಂತ ಹೇಳಿ ನಾನು ಇದನ್ನು ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಬೇಜಾರಾಗುತ್ತೆ ಈ ಥರ ದೃಶ್ಯ ನೋಡೋಕ್ಕೆ, ಕರಳು ಕಿತ್ತು ಬರುತ್ತೆ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ಕಡೆ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ ಪ್ಲೀಸ್. ಯಾರೂ ಈ ಥರ ಮಾಡಬೇಡಿ, ಈ ಥರ ಸಾಹಸನ ಈ ಥರ ಯಾರೂ ಕೈಗೊಳ್ಳಬೇಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಮತ್ತೆ ಸಿಗ್ತೀನಿ ನಿಮಗೆಲ್ಲ. ಅಲ್ಲಿವರೆಗೂ thank you, thank you, thank you so much.